Bigboss Kannada season 12 ಮುಕ್ತಾಯಗೊಂಡು ಇನ್ನೂ 2 ವಾರ ಕಳೆದಿಲ್ಲ. ಆದರೂ ಕೂಡ ಸ್ಪರ್ಧಿಗಳ ನಡುವೆ ಮಾತಿನ ಚಕಮಕಿ ನಡೀತಾನೆ ಇದೆ. ವಿನ್ನರ್ ಆಗಿರೋ ಗಿಲ್ಲಿ ಮೇಲೆ ಸೆಕೆಂಡ್ ರನ್ನರ್ ಅಪ್ ಆಗಿರೋ ಅಶ್ವಿನಿ ಅವರು ಸಾಲು ಸಾಲು ದೂರುಗಳನ್ನ ಮಾಡ್ತಾ ಇದ್ದು, ಇದರ ವಿರುದ್ಧವಾಗಿ ಕೆಲವು ಸ್ಪರ್ಧಿಗಳು ಗಿಲ್ಲಿ ಪರ ನಿಂತು ಧ್ವನಿಯನ್ನ ಎತ್ತಿ ಮಾತನಾಡಿದರು. ಸ್ವತಃ ಗಿಲ್ಲಿಯವರೇ ಅಶ್ವಿನಿಯವರ ಮಾತಿಗೆ ಸಖತ್ತಾಗಿ ಟಕ್ಕರ್ ಕೊಟ್ಟರು. ಇದಾದ ಬಳಿಕವೂ ಅಶ್ವಿನಿಯವರು ಮಾತ್ರ ತಮ್ಮ ವೋಟಿಂಗ್ ರಿಸಲ್ಟ್ನಲ್ಲಿ ಮೋಸವಾಗಿದೆ, ಈ ಸೀಸನ್ ವಿನ್ನರ್ ನಾನಾಗಬೇಕಿತ್ತು, ಬಡವನ ಗೆಟಪ್ ಹಾಕೊಂಡು ಎಲ್ಲರಿಗೂ ಮೋಸ ಮಾಡಿ ಗಿಲ್ಲಿ ಗೆದ್ದಿದ್ದಾನೆ, ಇದಕ್ಕೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ, ಈಗಿದ್ಮೇಲೆ ನಮ್ಮನ್ನ ಯಾಕೆ ಶೋಗೆ ಕರಿಬೇಕಿತ್ತು ಎಂದು ಶೋ ವಿರುದ್ಧವಾಗಿ, ಕಲರ್ಸ್ ಕನ್ನಡ ವಾಹಿನಿ ವಿರುದ್ಧವಾಗಿ, ಕಿಚ್ಚ ಸುದೀಪ್ ಅವರ ವಿರುದ್ಧವಾಗಿ ಅಶ್ವಿನಿ ಗೌಡ ಅವರು ಕೆಂಡ ಮಂಡಲವಾಗಿದ್ರು. ಇಷ್ಟು ದಿನ ಸೈಲೆಂಟ್ ಆಗಿದ್ದ ಕಿಚ್ಚ ಸುದೀಪ್ ಅವರು ಇಂದು ಇದಕ್ಕೆಲ್ಲ ಪೊಲೀಸ್ ಸ್ಟಾಪ್ ಅನ್ನ ಇಟ್ಟಿದ್ದಾರೆ. ಅತಿಯಾಗಿ ಮೆರೀತಿದ್ದ ಅಶ್ವಿನಿ ಅವರಿಗೆ ಮಾತಿನಲ್ಲೇ ಸಖತ್ ಟಕ್ಕರನ್ನ ಕೊಟ್ಟಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಅಶ್ವಿನಿ ಅವರು ನನ್ನ ಸಪೋರ್ಟ್ ನನ್ನ ಅತ್ತೆ ಮಗನಿಗೆ, ಈ ಡಿಸರ್ವ್ it ಎಂದು ಗಿಲ್ಲಿಗೆ ಕಂಗ್ರ್ಯಾಚುಲೇಷನ್ ಹೇಳಿ ವಿಶ್ ಮಾಡಿ ಮನೆಯಿಂದ ಆಚೆ ಬಂದ ಬಳಿಕ ಅಶ್ವಿನಿ ಗೌಡ ಅವರು ಬಡವನ ಗೆಟಪ್ ಹಾಕೊಂಡು ಟ್ರೋಫಿಯನ್ನ ಗೆದ್ದಿದ್ದಾನೆ, ಬಿಗ್ ಬಾಸ್ ಕಾಮಿಡಿ ಶೋ ಅಲ್ಲ, ಒಂದು ರಿಯಾಲಿಟಿ ಶೋ, ಒಬ್ರ ಮೇಲೆ ಕಾಮಿಡಿ ಮಾಡ್ತಾ ಫುಟೇಜ್ ತೆಗೆದುಕೊಳ್ಳೋದು, ಬೇರೆಯವರ ವ್ಯಕ್ತಿತ್ವವನ್ನ ಕೆಳಗಿಟ್ಟು ಮಾತನಾಡೋದು, ಇಂಥ ಜನನ ಈ ಶೋ ವಿನ್ ಮಾಡಿಸಿದೆ ಸುದೀಪ್ ಅವರು ಇಂಥವರ ಕೈಯನ್ನ ಎತ್ತಿ ಗೆಲ್ಸಿದ್ದಾರೆ, ಕಪ್ಪನ್ನ ಕೊಟ್ಟಿದ್ದಾರೆ, ಈಗಿದ ಮೇಲೆ ನನ್ನನ್ನ ಯಾಕೆ ಕರೆಸ್ಬೇಕಿತ್ತು, ಇದು ಕಾಮಿಡಿ ಶೋ ಅಂತ ಹೇಳಿದ್ರೆ ನಾವ್ಯಾರೂ ಕೂಡ ಬರ್ತಾನೆ ಇರ್ಲಿಲ್ಲ, ಇದು ವ್ಯಕ್ತಿತ್ವದ ಆಟ, ವ್ಯಕ್ತಿತ್ವ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಅವನ ವ್ಯಕ್ತಿತ್ವ ಎಂಥದ್ದು ಅಂತ ಎಲ್ರಿಗೂ ಕೂಡ ಗೊತ್ತು, ಆದ್ರೂ ಕೂಡ ಅವನ್ನ ಗೆಲ್ಸಿದ್ದಾರೆ. ಇನ್ನು ವೋಟಿಂಗ್ ರಿಸಲ್ಟ್ನಲ್ಲೂ ಕೂಡ ನನಗೆ ಅವನಿಂದ ಹೆಚ್ಚು ಜಾಸ್ತಿನೇ ಓಟ್ ಬಂದಿದೆ, ನನಗೆ ಸಿಕ್ಕಿರೋ ಮಾಹಿತಿಯ ಪ್ರಕಾರ ನನಗೆ ಓಟ್ ಜಾಸ್ತಿ ಬಂದಿದೆ, ನಾನು ಆಕ್ಚುಲಿ ಈ ಸೀಸನ್ನ ವಿನ್ನರ್ ಆಗಬೇಕಿತ್ತು, ಆದರೆ ಇಲ್ಲಿ ಮೋಸವಾಗಿದೆ ಎಂದೆಲ್ಲ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಮಾಧ್ಯಮದಲ್ಲಿ ಅತಿ ಹೆಚ್ಚು ಗಾಸಿಪ್ ಅನ್ನ ಸೃಷ್ಟಿ ಮಾಡ್ತಾ ಇದ್ರು. ಇದರ ವಿರುದ್ಧವಾಗಿ ಕಾವ್ಯ, ರಕ್ಷಿತಾ ಶೆಟ್ಟಿ, ಗಿಲ್ಲಿ, ರಘು, ಧನುಷ್, ಸುರಜ್ ಅವರು ಗಿಲ್ಲಿ ಪರ ನಿಂತು ಅಶ್ವಿನಿಯವರಿಗೆ ಮಾತಿನಲ್ಲೇ ಸಖತ್ತಾಗಿ ಉತ್ತರವನ್ನು ಕೂಡ ನೀಡಿದ್ರು. ಇಷ್ಟಾದರೂ ಅಶ್ವಿನಿಯವರು ಮಾತ್ರ ಮಾಧ್ಯಮದಲ್ಲಿ ತಮ್ಮ ಹೇಳಿಕೆಗಳನ್ನ ಕೊಡುವುದರಲ್ಲಿ ಕೊಂಚವೂ ಕೂಡ ಬದಲಾಯಿಸಿಕೊಂಡಿರಲಿಲ್ಲ. ಅಷ್ಟೇ ಅಲ್ಲ, ಕಿಚ್ಚ ಸುದೀಪ್ ಅವರು ಗಿಲ್ಲಿಗೆ 10 ಲಕ್ಷ ಕೊಟ್ಟಿರುವ ಬಗ್ಗೆಯೂ ಕೂಡ ಅಶ್ವಿನಿ ಅವರು ಮಾತನಾಡಿದ್ರು. ಹೀಗಾಗಿ ಕಿಚ್ಚ ಸುದೀಪ್ ಅವರು ತಮ್ಮ ಮಾತಿನಲ್ಲೇ ಅಶ್ವಿನಿ ಅವರಿಗೆ ಸಖತ್ತಾಗಿ ಟಕ್ಕರನ್ನ ಕೊಟ್ಟಿದ್ದಾರೆ. ಹೌದು, ಮಾಧ್ಯಮದವರು ಕಿಚ್ಚ ಸುದೀಪ್ ಅವರಿಗೆ ಗಿಲ್ಲಿ ಬಡವನ ಗೆಟಪ್ ಹಾಕೊಂಡು ಗೆದ್ದಿದ್ದಾನೆ, ಅಶ್ವಿನಿ ಅವರಿಗೆ ವೋಟಿಂಗ್ ರಿಸಲ್ಟ್ನಲ್ಲಿ ಮೋಸ ಆಗಿದೆಯಂತೆ, ಇನ್ನ ಬಡವ ಅಂತ ನಾಟಕ ಮಾಡಿಕೊಂಡು ಬಂದ ಗಿಲ್ಲಿಗೆ ನೀವು 10 ಲಕ್ಷ ಕೊಟ್ಟು ಇನ್ನಷ್ಟು ಸಪೋರ್ಟ್ ಮಾಡಿದ್ದೀರಾ, ಅವನ ವ್ಯಕ್ತಿತ್ವ ಎಂಥದ್ದು ಅಂತ ಗೊತ್ತಿದ್ರು ಅವನಿಗೆ ಸಪೋರ್ಟ್ ಮಾಡಿ ಎಲ್ಲರೂ ಬೆಂಬಲಿಸಿದ್ದಾರೆ ಎಂದೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಶ್ವಿನಿ ಅವರು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂದು ನೇರವಾಗಿ ಕಿಚ್ಚ ಸುದೀಪ್ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಕಿಚ್ಚ ಸುದೀಪ್ ಅವರು ಯಾರ ವ್ಯಕ್ತಿತ್ವ ಹೇಗೆ ಅಂತ ವೀಕ್ಷಕರಿಗೆ ಚೆನ್ನಾಗಿ ಗೊತ್ತಿದೆ, ಬಿಗ್ ಬಾಸ್ ಮನೆಯಲ್ಲಿ ಆಗಿರೋ ಮನಸ್ತಾಪಗಳನ್ನ ತಗೊಂಡು ಆಚೆ ಬಂದು ಮಾತನಾಡೋದು ತಪ್ಪು.
ಯಾರೇ ಆಗಿರಲಿ ಒಂದು ದಿವಸ ಡ್ರಾಮಾ ಮಾಡ್ಬೋದು, 2 ದಿವಸ ಡ್ರಾಮಾ ಮಾಡ್ಬೋದು, 3 ತಿಂಗಳು ಕಾಲ ಡ್ರಾಮಾ ಮಾಡ್ತಾ ಇರೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಒಂದು ವೇಳೆ ಅವರು ನಾಟಕ ಮಾಡಿದ್ರು ನೋಡುವಂತಹ ವೀಕ್ಷಕರಿಗೆ ಅದು ಗೊತ್ತಾಗುತ್ತೆ. ಯಾರು ಕೂಡ ಇಲ್ಲಿ ಮೂರ್ಖರಲ್ಲ. ಗಿಲ್ಲಿ ಒಬ್ಬ ಬಡವ, ಬಡವನ ಗೆಟಪ್ ಹಾಕೊಂಡಿದ್ದಕ್ಕೆ ಮಾತ್ರ ಅವನು ಗೆದ್ದ ಅಂತ ಹೇಳಿದ್ರೆ ನಾನು ಅದನ್ನ ಒಪ್ಪೋದಿಲ್ಲ. ಅವರು ಆರಂಭದಿಂದ ಕೊನೆಯವರೆಗೂ ಎಷ್ಟು ಆಕ್ಟಿವ್ ಆಗಿ ಇದ್ರು, ಅವರ ವ್ಯಕ್ತಿತ್ವ ಎಂಥದ್ದು, ಮನೆಯಲ್ಲಿ ಎಷ್ಟು ಲೈವ್ಲಿ ಆಗಿ ಇದ್ರು, ಮನೆಯನ್ನ ಹೇಗೆ ಜೀವಿಸಿದ್ರು ಅಂತ ಪ್ರತಿಯೊಬ್ಬ ಕನ್ನಡಿಗರು ಕೂಡ ನೋಡಿದ್ದಾರೆ. ಪ್ರತಿಯೊಂದನ್ನ ಪರಿಗಣಿಸಿ ವೋಟ್ ಮಾಡಿ ಜನರು ಗೆಲ್ಲಿಸಿದ್ದಾರೆ. ಇಲ್ಲಿ ಬಡವ ಶ್ರೀಮಂತ ಅಂತ ಬರೋದಿಲ್ಲ. ಇನ್ನು ನಾನು ಗಿಲ್ಲಿ ಬಡವ ಅಂತ 10 ಲಕ್ಷ ಕೊಟ್ಟಿಲ್ಲ. ನನಗೆ ಅವರ ವ್ಯಕ್ತಿತ್ವ ಇಷ್ಟ ಆಯಿತು. ಅವರು Bigboss ಮನೆಯಲ್ಲಿ ಎಂಟರ್ಟೈನ್ಮೆಂಟ್ ಮಾಡಿದ್ದು ಇಷ್ಟ ಆಯಿತು. ಅವರು ಜೀವಿಸಿದ್ದು ನನಗೆ ಇಷ್ಟ ಆಯಿತು. ಅವರ ವ್ಯಕ್ತಿತ್ವನ ಮೆಚ್ಚಿ ನಾನು ಕೈಯಿಂದ ನಾನು ಖುಷಿಯಿಂದ ಕೊಟ್ಟೆ. ಅವನು ಬಡವ ಅಂತ ಗೆಟಪ್ ಹಾಕೊಂಡು ನನ್ನನ್ನು ಯಾಮರ್ಸ್ತಾ ಅಂದರೆ ಅದು ತಪ್ಪು. ಯಾಮರೋಕೆ ನಾನೇನು ಮುಟ್ಟಾಳಲ್ಲ. ಯಾರ ವ್ಯಕ್ತಿತ್ವ ಹೇಗಿತ್ತು ಅಂತ ಇಡೀ ಕರ್ನಾಟಕ ಜನತೆಗೆ ಗೊತ್ತಿದೆ. ಇನ್ನು ವೋಟಿಂಗ್ ರಿಸಲ್ಟ್ಗೆ ಬಂದರೆ ಇಲ್ಲಿವರೆಗೂ ಕೂಡ ಯಾವ ಸೀಸನ್ನಲ್ಲೂ ವೋಟಿಂಗ್ ರಿಸಲ್ಟ್ನಲ್ಲಿ ಯಾವ ಸ್ಪರ್ಧಿಗೂ ಮೋಸ ಆಗಿಲ್ಲ. Bigboss ಮನೆಯಿಂದ ಆಚೆ ಬಂದ ಮೇಲೆ ಎಷ್ಟು ಜನನ ಪ್ರೀತಿ ಪಡೆದಿದ್ದಾರೆ, ಯಾರು ಎಷ್ಟು ಎಷ್ಟು ವೋಟ್ ಪಡೆದಿದ್ದಾರೆ ಅಂತ ಅವರ ಪ್ರೀತಿ ಮಾಡುವಂಥ ಅಭಿಮಾನಿಗಳನ್ನ ನೋಡಿದ್ರೇ ಗೊತ್ತಾಗುತ್ತೆ. ಯಾರೋ ಎಲ್ಲೋ ಕುತ್ಕೊಂಡು ಏನೋ ಹೇಳಿದ್ರು ಅಂತ ಎಲ್ಲದಕ್ಕೂ ಕ್ಲಾರಿಟಿ ಕೊಡ್ತಾ ಕೂರಕ್ಕೆ ಆಗೋದಿಲ್ಲ. ಇದು ಅವರವರ ವ್ಯಕ್ತಿತ್ವನ ತೋರಿಸುತ್ತೆ. ಸೀಸನ್ 12 ಮುಕ್ತಾಯಗೊಂಡಿದೆ. ವೋಟಿಂಗ್ ರಿಸಲ್ಟ್ನ ಪ್ರಕಾರ ಗಿಲ್ಲಿಯವರು ವಿಜೇತರಾಗಿದ್ದಾರೆ. ಇಷ್ಟೇ. 3 ತಿಂಗಳು ಸತತವಾಗಿ ಆಡಿ ಜನರ ಪ್ರೀತಿಯನ್ನ ಸಂಪಾದನೆ ಮಾಡಿ ಟ್ರೋಫಿ ಗೆದ್ದಿದ್ದಾರೆ. ಅವನ್ನ ಸಂಭ್ರಮ ಮಾಡೋದಕ್ಕೆ ಬಿಟ್ಬಿಡಿ ಎಂದು ಗಿಲ್ಲಿ ಪರ ನಿಂತು ಅಶ್ವಿನಿ ಅವರಿಗೆ ಸಖತ್ತಾಗಿ ಮಾತಿನಲ್ಲೇ ಕಿಚ್ಚ ಸುದೀಪ್ ಅವರು ಟಕ್ಕರ್ ಕೊಟ್ಟಿದ್ದಾರೆ. ಹೌದು, Bigboss ಮನೆಯಲ್ಲಿ ಇದ್ದಾಗ ಅಶ್ವಿನಿ ಗೌಡ ಅವರು ಕಿಚ್ಚ ಸುದೀಪ್ ಅವರಿಗೆ ಅಣ್ಣ ಅಣ್ಣ ಅಂತ ಓವರ್ ಡ್ರಾಮಾ ಮಾಡ್ತಾ ಮುಖವಾಡವನ್ನ ಧರಿಸಿ ಸಿಕ್ಕಾಪಟ್ಟೆ ಫೂಟೇಜ್ಗಳನ್ನು ತೆಗೆದುಕೊಳ್ತಿದ್ರು. ಇದರ ಕುರಿತಾಗಿ ಗಿಲ್ಲಿಯವರು Bigboss ಮನೆಯಲ್ಲಿ ಇದ್ದಾಗಲೇ ಸಾಕಷ್ಟು ಬಾರಿ ಹೇಳಿದರು, ಇದು ಅವರ ರಿಯಲ್ ಫೇಸ್ ಅಲ್ಲ, ವೀಕೆಂಡ್ ಅಂತ ಬಂದಾಗ ಮಾತ್ರ ಸುದೀಪಣ್ಣ ಅಂತ ನಾಟಕ ಮಾಡ್ತಾರೆ, ಇವರದು ಇನ್ನೊಂದು ಮುಖವಾಡನೇ ಇದೆ ಎಂದೆಲ್ಲ ನೇರವಾಗಿ ಅಶ್ವಿನಿಯವರ ಬಗ್ಗೆ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ರು. ಆದರೆ ಅಶ್ವಿನಿ 2.0 ಎನ್ನುವ ಹೆಸರನ್ನ ಕಟ್ಕೊಂಡು ಅಶ್ವಿನಿಯವರು ಸಿಕ್ಕಾಪಟ್ಟೆ ಸ್ಟ್ರಾಟಜಿಯನ್ನ ಬಳಸ್ಕೊಂಡು ಇದೀಗ ಸೆಕೆಂಡ್ ರನ್ನರ್ ಅಪ್ ಆಗಿ ಮನೆಯಿಂದ ಆಚೆ ಹೊರಹೊಮ್ಮಿದ್ದಾರೆ. ಇದೀಗ ಆಚೆ ಬಂದ ಬಳಿಕ ಸ್ಪರ್ಧಿಗಳ ವಿರುದ್ಧವಾಗಿ, ಶೋ ವಿರುದ್ಧವಾಗಿ, ಕಿಚ್ಚ ಸುದೀಪ್ ಅವರ ವಿರುದ್ಧವಾಗಿ ಸಾಕಷ್ಟು ಸ್ಟೇಟ್ಮೆಂಟ್ಗಳನ್ನ ಮಾಡ್ತಾ ಸಿಕ್ಕಾಪಟ್ಟೆ ಗಾಸಿಪ್ ಅನ್ನ ಮಾಡ್ತಿದ್ದಾರೆ. ಇದೀಗ ಇವರ ಮಾತುಗಳಿಗೆ ಕಿಚ್ಚ ಸುದೀಪ್ ಅವರು ಮಾತಿನಲ್ಲೇ ಸಖತ್ತಾಗಿ ಉತ್ತರವನ್ನ ನೀಡಿ ಅಶ್ವಿನಿ ಅವರು ಗಪ್ ಚುಪ್ ಎನ್ನುವ ಹಾಗೆ ಮಾಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಜವಾಗ್ಲೂ ವೋಟಿಂಗ್ ರಿಸಲ್ಟ್ನಲ್ಲಿ ಮೋಸ ಆಗಿದೆಯಾ? ನಿಮ್ಮ ಪ್ರಕಾರ ಯಾರಿಗೆ ಅತಿ ಹೆಚ್ಚು ವೋಟ್ ಬರಬೇಕಿತ್ತು, ಗಿಲ್ಲಿಗ ಇಲ್ಲ ಅಶ್ವಿನ್ ಗೌಡ ಅವರಿಗೆ? ತಪ್ಪದೇ ಕಮೆಂಟ್ಸ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇನ್ನಷ್ಟು ಕನ್ನಡ Bigboss season 12ರ ಸ್ಪರ್ಧಿಗಳ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.